Hello everyone. ಏನಿಲ್ಲ, ನೀನು ಸ್ಟಾರ್ಟಿಂಗ್ ಇಷ್ಟು ಮಾತಾಡ್ತಾಗೆ ಫಸ್ಟ್ ಆಫ್.
ಹಾಯ್.
ಈ ರಿಂಗು ನಾನೇ ಕೊಟ್ಟಿದ್ದೆ ಗಾಯ್ಸ್ ಅವಳ ಮದ್ವೆಗೆ. Hello everyone. So ಇದು ಮೂರನೇ ಟೇಕೋ ನಾಲ್ಕನೇ ಟೇಕೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನನ್ನ ಹೆಸರು ರೇಖಾ ಅಂತ, ರೇಖಾ ಅಂತ. ಏ ಯಾಕೆ ಅಮ್ಮ ನೋಡಿ ಇವಳು ಹೆಂಗ್ ಮಾಡ್ತಿದ್ದಾಳೆ, ಸ್ಟಾರ್ಟ್ ಮಾಡಕ್ ಬಿಡ್ತಾ ಇಲ್ಲ ಅವಳು, ನಗಾಡ್ತಿದ್ದಾಳೆ.
ನಗಾಡ್ಬೇಕಾದ್ರೆ ಮಾಡು, ಮಾಡಂಗಿದ್ರೆ. ನೀನು ಅದೇನು
ಸುಮ್ಮನೆ ಆಫ್ ಮಾಡೆ.
ಸರಿ, ಆಫ್ ಮಾಡಿದೆ.
ಆನ್ ಮಾಡ್ದಾ?
ಇರು, ಆನ್ ಮಾಡ್ತೀನಿ.
ಆನ್ ಮಾಡು.
ಕರೆಕ್ಟಾಗಿ ನಿಂತು.
ಚೆನ್ನಾಗಿ ಕಾಣಿಸ್ತಾ ಇದೀನಾ? ಚೆನ್ನಾಗಿ ಕಾಣಿಸ್ಬೇಕು, ಮೇನ್ ಇಂಪಾರ್ಟೆಂಟ್. ನೋಡಲ್ಲ ಜನಗಳು. ಚೆನ್ನಾಗಿ ಕಾಣಿಸ್ತಿದೆ.
ಬೆಗ್ಗರ್ ಥರ ಕಾಣಿಸ್ತೀನಿ.
ಏನಿಲ್ಲ, ನೀನು ಸ್ಟಾರ್ಟಿಂಗ್ ಇಷ್ಟು ಮಾತಾಡ್ತಾಗೆ ಫಸ್ಟ್ ಆಫ್, ಮುಂದೆ ಎಲ್ಲ ತೆಗ್ಬಿಡ.
ಇರು, ಕರೆಕ್ಟಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸ್ಟಾರ್ಟ್ ಮಾಡಲಾ?
ಹಾ.
1 2 3 start.
Hello everyone.
Same hello everyone. Hello.
ಅವ್ರೇನಾದ್ರೆಲ್ಲ ನೋಡಿದಾರಾ ಅಮ್ಮ? ನೋ,
ಏ, ಮುಚ್ಕೊಂಡು ನಿಂತ್ಕೊಳ್ಳೆ.
ನೀನು ಆಫ್ ಮಾಡು.
ಓಕೆ, ಆಫ್. ಇರು, ಇನ್ನು ಆನ್ ಮಾಡಿಲ್ಲ.
ಹಲೋ ಎವ್ರಿವನ್ ಹೇಳಲೇಬೇಕು, ಹೇಳ್ದಲ್ಲ ಹೆಂಗ್ ಹೋಗ್ಲಿ? ನಮಸ್ಕಾರ ಎಲ್ರಿಗೂ.
ಅಲ್ಲ, ಹಿಂಗ್ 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 ಮಾಡು. ಇಲ್ಲಾಂದ್ರೆ ನಮಸ್ಕಾರ ಜನರೇ.
ನಮಸ್ಕಾರ ಜನರೇ. ಅದೆಲ್ಲ ಇದು ತೆಲುಗಲ್ಲಿ ಒಬ್ರು ಇದ್ದಾರಲ್ಲ, ಇದು ರೈನಿ ಸೀಸನ್, ರೈನ್ వచ్చే సీజన్ కాబట్టి రైనీ సీజన్, వాన వచ్చే ಸೀಸನ್ కాబట్టి ಇದು.
ಏ, ಇರೇ, ಸ್ಟಾರ್ಟ್ ಮಾಡ್ಲೇನೆ? 1 2 3 ಸ್ಟಾರ್ಟ್.
ನಮಸ್ಕಾರ ಎಲ್ರಿಗೂ. ಸೊ ನಾನು ಇವತ್ತಿಂದ Vlogs ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ ಅಂತ ಅಂದರೆ, ನಾನು ಜಸ್ಟ್ 2 ಡೇಸ್ ಬ್ಯಾಕ್ ಒಂದು, ಅದಾದಮೇಲೆ 2 ಮಂತ್ಸ್ ಬ್ಯಾಕ್ ಒಂದು ಯೂಟ್ಯೂಬಲ್ಲಿ ಒಂದು ಎರಡು ವೀಡಿಯೋಸ್ ನೋಡಿದೆ. ಅದು ಫೇಮಸ್ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬರ್ಸ್ದು. ಸೊ ಅಲ್ಲಿ ಏನಂತ ಹೇಳೋದು ಅಂತ ಅಂದರೆ, per video they are getting 70,000 ಮತ್ತು 80,000 ಅಂತ ಅಂದ್ಬಿಟ್ಟು. ಸೊ ಅದನ್ನ ನೋಡಿ ಇನ್ಸ್ಪೈರ್ ಆಗಿ ನಾನು 9 to 6 job ಮಾಡಿದ್ರು ಅಷ್ಟು ಕಾಸು ಬರ್ತಿಲ್ಲ ಅಂತ ಅಂದ್ಬಿಟ್ಟು ಮನನೊಂದು ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಇಂಟ್ರೊಡ್ಯೂಸ್ ಮಾಡ್ಕೊತೀನಿ. ನನ್ನ ಹೆಸರು ರೇಖಾ, ನಾನು 25 years old.
ಥೂ, ನಿನ್ಗೆ ಕಣ್ಣು ನೋಡ್ತಿದೀವ ಅಲ್ಲಿ.
ಬೇಡವಾ?
ಒಬ್ಳು.
ಓಕೆ, ಇದು ಕಟ್ ಮಾಡ್ತೀನಿ ಬಿಡೆ, ಕಟ್ ಮಾಡ್ತೀನಿ ಬಿಡೆ.
25 ವರ್ಷ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
ಇದನ್ನ ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ಸೊ ನನ್ಗೇನು ಹುಡ್ಗನೆಲ್ಲ ಇದು ನೋಡಕ್ ಹೋಗ್ಬೇಡಿ, ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ನೋಡ್ತಿದ್ದಾರೆ, ಅದು ಬೇರೆ. ವಿಡಿಯೋ ಮಾಡ್ತಾ ಇರೋದು ನಮ್ಮ ಅಕ್ಕ.
ಸರಿ ಬಿಡು, ಆಯ್ತು.
ನೆಕ್ಸ್ಟು ಕಂಟೆಂಟ್ ಏನ್ ಮಾಡ್ಬೇಕು ಏನ್ ಕತೆ ಅದನ್ನು ಗೊತ್ತಿಲ್ಲ ನನ್ಗೆ. ಹೋಗ್ತಾ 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 ಕಲ್ತ್ಕೊಂತೀನಿ, ಕಲ್ತ್ಕೊಂಡು ಮಾಡೋಣ ಅಂತ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಏನ್ ಕತೆ ಅಂತ ಅಂದ್ಬಿಟ್ಟು ನೀವೆಲ್ಲ ನೋಡ್ಬಿಟ್ಟು ಸಪೋರ್ಟ್ ಮಾಡಿ.
ಆಯ್ತು ಬಿಡು ಬಾ, ಸಾಕು, ಕೇಳಿ ಕೇಳಿ ಸಾಕಾಯ್ತು.
ಓಕೆ, ಆವಾಗ್ಲಿಂದ ನಂದು ವಿಡಿಯೋ ಮಾಡಿದ್ಲಲ್ಲ, ಅದು ಇವಳೆ ನಮ್ಮಕ್ಕ. ಅವಳು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೆ ಫೇಸ್ ತೋರಿಸ್ತಾ. ಹಾಯ್ ಹಲೋ ಗಾಯ್ಸ್, ನಂಗೆ ನೀವು ನನ್ನ ಇಂಟ್ರೊಡಕ್ಷನ್ ಎಲ್ಲ ನೋಡಿದ್ರೆ ಅನ್ಸುತ್ತೆ, ನಿಮಗೆ ಗೊತ್ತಾಗುತ್ತೆ. ಇನ್ನು ಮುಂದೆ ನಾನು Vlogs ಕಂಟಿನ್ಯೂ ಮಾಡ್ತೀನಿ. ಮೆಜಾರಿಟಿ it will be ನನ್ನ lifestyle ಬಗ್ಗೆ ಇರುತ್ತೆ ಇದು. ನೋಡಿ ಸಪೋರ್ಟ್ ಮಾಡಿ. ಇದು ವಿಡಿಯೋ ಎಂಡ್ ಮಾಡೋದಕ್ಕಿಂತ ಮುಂಚೆ interesting part of this video is ನಿನ್ನೆ ನಮ್ಮ ಅಕ್ಕನ Birthday. ಹ್ಯಾಪಿ Birthday ಬೇಗಕ್ಕ, ಬಿಲೇಟೆಡ್. ನಾವು ಸೆಲೆಬ್ರೇಟ್ ಮಾಡಿದ್ವಿ, ಲಾಸ್ಟಲ್ಲಿ ಒಂದು ಕ್ಲಿಪ್ ಹಾಕ್ತೀನಿ ನೋಡ್ಬಿಡಿ. ಸೊ ಅವಳಿಗೆ ನಿನ್ನೆ ನಾನೊಂದು ಗಿಫ್ಟ್ ಕೊಟ್ಟೆ, ಏನು ಅಂತ ತೋರಿಸ್ತೀನಿ ಬನ್ನಿ. ಜಸ್ಟ್ ಗೆಸ್ ಏನು ಅಂತ. ಇದನ್ನ ಡಬ್ಬ ನೋಡೇ ನೀವು ಅನ್ಕೊಂಡಿರ್ತೀರ ಸಮಥಿಂಗ್ ಗೋಲ್ಡ್ ಅಂತ ಅಂದ್ಬಿಟ್ಟು. ಸೊ ನಿಮಗೆ ಫಸ್ಟೇ ಗೊತ್ತಾಯ್ತು ಅಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ಓದ್ತೀನಿ. ನಾನು ನಿನ್ನೆ ಅವಳಿಗೆ ಗಿಫ್ಟ್ ಕೊಟ್ಟಿದ್ದು ಟನ್ ಟನ್ ಚೆನ್ನಾಗಿದೆಯಾ? ಇದು ಡೈಮಂಡ್ ಇಯರಿಂಗ್ಸ್. ಸೊ ನಾನು ನಮ್ಮ ಅಕ್ಕಂಗೆ ನಿನ್ನೆ ಗಿಫ್ಟ್ ಕೊಟ್ಟಿದ್ದು. ಹ್ಯಾಪಿ Birthday ಮೇಘಕ್ಕ. ಅವಳಿಗೆ ಅಂತ ಕೊಟ್ಟಿದ್ದೀನಿ, ಮುಂದೆ ನಾನು ಯೂಸ್ ಮಾಡ್ಕೊಬೋದು. ಸೆಂಟ್ರಲ್ ಇದೆ ಅಲ್ಲ, ಅದು ಡೈಮಂಡ್ ಬಂದ್ಬಿಟ್ಟು ಡೈಮಂಡ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಅದು ಡೈಮಂಡ್ ಅಂತ. ನಾನು ಬೇರೆ ಹತ್ರ ಏನು ಚೆಕ್ ಮಾಡ್ಸೋಕೆ ಹೋಗಿಲ್ಲ. ಇಷ್ಟ ಆದರೆ ಕೆಳಗಡೆ ಕಮೆಂಟ್ ಮಾಡಿ. ಎಲ್ಲಿ ತೊಗೊಂಡಿದ್ದು ಅಂತ ಅಂದರೆ SRS jewellers ಹಾಸನಲ್ಲಿ ತೊಗೊಂಡಿದ್ದು ಇದನ್ನು.
ಪ್ರಮೋಟ್ ಮಾಡ್ತಾ ಇದ್ದಾಳೆ ಗೂಬೆ.
ಹಾಂ, ಪ್ರಮೋಟ್ ಏನಲ್ಲ, ಪ್ರಮೋಷನಲ್ಲೂ ಅಲ್ಲ, ನಾನು ತೊಗೊಂಡಿರೋದು ಅಷ್ಟೇ. ಇದು ಕ್ಲೋಸ್ ಮಾಡ್ತಿದ್ದೆ ಗಾಯ್ಸ್, ನೋಡಿ ಕೈ ಹೆಂಗಾಗ್ಬಿಟ್ಟಿದೆ, ಪೇಯ್ನ್ ಆಗ್ತಿದೆ ತುಂಬ, ಕಿತ್ಕೊಂಡೇ ಬಂತು ಚರ್ಮ, ಅಷ್ಟು ಸ್ಟ್ರಾಂಗ್ ಇದೆ.
ಆಯ್ತು ಬಿಡು, ಚೈಲ್ಡ್ ಥರ ಇದೆ ಅದು.
ಸೊ ಈ ವಿಡಿಯೋ ನಿಮಗೆ ಲೈಕ್ ಅಥವಾ ಇಷ್ಟ ಆಗಿದ್ರೆ like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ.
Okay, bye. Like, share, comment.
ನಮ್ಮನೆ ಟ್ರೈನ್ ಅದು ದಿನ ದಿನ ನಮ್ಮನ್ನ ಎಬ್ಬಿಸುತ್ತಲ್ಲ, ಬೆಳಗ್ಗೆ ನಮ್ಗೆ ಕೋಳಿ ಬಂದು ಎಬ್ಬಿಸುತ್ತಾ ಇಲ್ಲೋ ಗೊತ್ತಿಲ್ಲ, ನಮ್ಮನೆ ಟ್ರೈನ್, ನಮ್ಮನೆದಲ್ಲ ಸಾರಿ, ನಮ್ಮ ಟ್ರೈನ್ಗಳು ಎಬ್ಬಿಸುತ್ತೆ. Because ನಮ್ದು ರೈಲ್ವೆ ಟ್ರ್ಯಾಕ್ ತುಂಬಾ ಹತ್ರ ಇದೆ ನಮ್ಮ ಮನೆಯಿಂದ, ಲೈಕ್ ವಿತಿನ್ 700 ಮೀಟರ್ಸ್ ಅಲ್ಲಿ ಇದೆ. ನನ್ನ ದೋಸೆ ತೋರ್ಸು. Okay, bye, take care, will meet you all, bye. Next ಸಿಗ್ತೀನಿ.
Tata.
ಓಕೆ.
ಬಾಯ್.
ಈ ರಿಂಗು ನಾನೇ ಕೊಟ್ಟಿದ್ದು ಗಾಯ್ಸ್ ಅವಳ ಮದ್ವೆಗೆ. ಈ ರಿಂಗು ನಾನೇ ಕೊಡ್ಸಿದ್ದು. ಅವಳಿಗೆ ಯಾವ್ದೋ ಒಂದೇ ಒಂದು ತಗ್ಗ ರಿಂಗ್ ಕೊಡ್ಸಿದಾಳೆ ಅಷ್ಟೇ, ಇನ್ನೇನು ಕೊಡ್ಸಿಲ್ಲ. ಈ ಡೈಮಂಡ್ ಓಲೆ ಮತ್ತೆ ಈ ರಿಂಗು, ಅದಾದ್ಮೇಲೆ ಅವಳಿಗೆ ರೋಸ್ ಗೋಲ್ಡ್ ಅಲ್ಲಿ ಒಂದು ಚೈನ್ ಬೇರೆ ಕೊಡ್ಸಿದ್ದೆ ನಾನು. ಬಟ್ ಅವಳು ಕೊಡ್ಸಿರೋದನ್ನೆಲ್ಲ ಹಿಂಗೆ ಹಿಂಗ್ ಲೆಕ್ಕ ಹಾಕ್ಬೋದು. ಒಂದ್ ರಿಂಗು ಒಂದ್ ಚೈನ್, ಒಂದ್ ರಿಂಗ್ ಒಂದ್ ಚೈನ್ ಅಷ್ಟೇನೆ. ನನ್ನಷ್ಟು ಜಾಸ್ತಿ ಯಾರು ಕೊಡ್ಸಿಲ್ಲ. ನನ್ನಂತ ತಂಗಿ ಪಡೆಯೋಕ್ಕೆ ಅವಳು ಪುಣ್ಯ ಮಾಡಿರ್ಬೇಕು. ಸೊ ಇದು ರೀಸೆಂಟ್ ಆಗಿ ತಗೊಂಡ್ಬಂದಿದ್ದು, ಅದಕ್ಕೆ ಇಟ್ಟಿದ್ದೀವಿ ಅಷ್ಟೇನೆ, ಇಲ್ಲಾಂದ್ರೆ ಎತ್ತಿಟ್ಟಿರ್ತೀವಿ. Okay, bye, take care.
Bye. Tata.
ಎಲ್ಲ ನೆಕ್ಸ್ಟ್ Blog ಸಿಗೋಣ. ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಹಾ ಮಾಡಪ್ಪ ಮಾಡಪ್ಪ.
ಇಲ್ಲ. ಯಪ್ಪ.
ಹ್ಯಾಪಿ Birthday.
ನಾನಂತೂ
ಕಟ್ ಮಾಡೆ video.
ಹೌದಾ?
Happy birthday to you, happy birthday.